ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋನಲ್ಲಿ ಪ್ರತಿಯೊಬ್ಬರಿಗೂ ಒಂದು ಅತಿ ಮುಖ್ಯವಾದ ಸಂದೇಶ ನೀಡೋಕ್ಕೆ ಸುದ್ದಿ ಮಾಡಿದ್ದೀನಿ. ಅದು ಏನಂತ ಹೇಳಿದ್ರೆ, ನೀವು ಒಂದು ವಾರದಿಂದ ನೋಡ್ತಾ ಇದ್ದೀರಾ, ರಾಜ್ಯದಲ್ಲಿ ನಡೀತಿರುವಂತಹ ಕೆಲವು ಕೋಮು ಗಲಭೆ ಸಂಘರ್ಷಗಳು ಮೀಡಿಯಾದಲ್ಲಿ ನೋಡ್ತಿರ್ತೀರ. ತುಂಬಾ ಗಣೇಶ ವಿಸರ್ಜನೆ ಮಾಡುವಾಗ DJ ಹಾಡುಗಳು ಹಾಕ್ಕೊಂಡು ಹೋಗುವಾಗ ಮುಸ್ಲಿಮರು ಕಲ್ಲು ತೂರಾಟ ಮಾಡಿದ್ರು ಅಂತ ಒಂದು ಕಡೆ, ಇನ್ನೊಂದು ಮುಸ್ಲಿಮ್ಸರ ಮಸ್ಜಿದ್ ಮುಂದ್ಗಡೆ ತುಂಬ ಹೊತ್ತು DJ songs ಹಾಕಿ ಗಲಭೆ ಸೃಷ್ಟಿ ಮಾಡೋಕ್ಕೆ ಮಾಡಿದ್ರು ಅಂಥೇಳಿ ಈ ರೀತಿ ಸುದ್ದಿಗಳು ಬರ್ತಾ ಇದ್ದಾವೆ. ಸ್ನೇಹಿತರೆ, ಇವತ್ತು ರಾಜ್ಯದಲ್ಲಿ ನಡೀತಿರೋದು ನೋಡಿದ್ರೆ ಯಾವುದೋ ಒಂದು ಬ್ರಿಟಿಷರ ಟೀಮ್ ಬಂದು ಇಲ್ಲಿ ಗಲಭೆಗಳು ಸೃಷ್ಟಿ ಮಾಡೋ ರೀತಿಯಲ್ಲಿ ನಡೀತಿದೆ. ಯಾಕಂತ ಹೇಳಿದ್ರೆ, ಈ ಹಬ್ಬ ಆಚರಣೆಗಳು ಇವತ್ತಿಂದ ಅಲ್ಲ, ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರೋದು. ನಮ್ಮ ದೇಶದಲ್ಲಿ, ನಮ್ಮ ಎಲ್ಲ ರಾಜ್ಯದಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ಯಾವುದೇ ಒಂದು ಹಬ್ಬ ಆದರೆ, ಹಿಂದೂ ಹಬ್ಬ ಆದರೆ ಮುಸ್ಲಿಮರು ಹೋಗಿ ಮನೆಗೆ ಊಟ ಮಾಡೋದು, ಮುಸ್ಲಿಮರಿಗೂ ಕಲಿಸೋದು ಸಹ ಬಾಳ್ವೆಯಿಂದ ತುಂಬ ಚೆನ್ನಾಗಿ ಕಟ್ಟುನಿಟ್ಟಾಗಿ ಒಂದು ಹಬ್ಬ ಆಚರಣೆಗಳು ಮಾಡ್ತಾಯಿದ್ರು. ಅದೇ ರೀತಿಯಲ್ಲಿ ಮುಸ್ಲಿಮರ ಹಬ್ಬ ಇದ್ದರೆ ಹಿಂದೂಗಳಿಗೂ ಕರೆಸಿ ಮನೆಗೆ ಊಟ ಬಡಿಸೋದು, ಒಂದು ತುಂಬ ಸಂತೋಷವಾಗಿ ಅಕ್ಕ ತಂಗಿಯರಿಗೆಲ್ಲ ಕರೆಸಿ ಊಟ ಬಡಿಸೋದು, ಈ ರೀತಿ ನಡೀತಿದೆ. ಆದರೆ ಈಗಿನ ದಿನಗಳಲ್ಲಿ ನೋಡ್ತಿದ್ರೆ ಯಾವುದೋ ಒಂದು ಕಳ್ಳರ ಟೀಮ್ ಬಂದು ಇಬ್ಬರ ಮಧ್ಯದಲ್ಲಿ ಗಲಭೆಗಳನ್ನು ಸೃಷ್ಟಿ ಮಾಡಿ ಅದೊಂದು ರಾಜಕೀಯವಾಗಿ ಬಳಸ್ಕೊಳ್ಳೋಕ್ಕೆ ಯತ್ನ ಮಾಡ್ತಿದ್ದಾರೆ. ಅದು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಯಾಕಂದರೆ ಯಾವ ಯಾವ ಜಾಗಗಳಲ್ಲಿ ಈ ರೀತಿಯ ಸಂಘರ್ಷಗಳು ಉಂಟು ಮಾಡ್ತಾವೋ, ಹುಟ್ಕೊಂಡು ಬರ್ತಿದ್ದಾವೋ, ಆ ಜಾಗದಲ್ಲಿ ಇವರು ಗಮನವನ್ನು ಇಟ್ಕೊಂಡು ಆ ಜಾಗಗಳಲ್ಲಿ ಸಂಘರ್ಷಗಳು ಉಂಟು ಮಾಡ್ತಿದ್ದಾರೆ.
ಸ್ನೇಹಿತರೆ, ಈಗ ಯೋಚನೆ ಮಾಡಬೇಕಾಗಿತ್ತು, ಪ್ರತಿಯೊಬ್ಬರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕಟ್ಟುನಿಟ್ಟಾಗಿ 5 ಜಾರಿಗಳನ್ನು ಮಾಡಿಕೊಂಡು ಬರ್ತಾ ಇರೋ ಸಂದರ್ಭದಲ್ಲಿ ಏನೋ ಅವರು ಕಾಂಗ್ರೆಸ್ ಸರ್ಕಾರ ಬಂದರೆ ಕಾಂಗ್ರೆಸ್ ಪಕ್ಷವು ಏನು ಹಾಮಿಗಳು ಕೊಟ್ಟಿತ್ತೋ 5 ಹಾಮಿಗಳನ್ನು ನೆರವೇರಿಸ್ಕೊಂಡು ಬರ್ತಿದೆ. ಅದನ್ನು ಯಾವುದೇ ಒಂದು ರೀತಿಯಲ್ಲಿ ನಿಲ್ಲಿಸಬೇಕು, ಈ ಸರ್ಕಾರವನ್ನು ಬೀಳಿಸ್ಬೇಕಂತ ಹೇಳಿ ವಿರೋಧ ಪಕ್ಷದ BJP ನಾಯಕರು ಏನೇನೋ ಹೈಡ್ರಾಮಾ ಮಾಡಿಕೊಂಡು ಯಾವುದೇ ಒಂದು ರೀತಿಯ ಕಪ್ಪು ಚುಕ್ಕೆ ಇಲ್ದಂಗೆ ಸಿದ್ದರಾಮಯ್ಯ ಮೇಲೆ ರಾಜಕೀಯ ಮಾಡ್ಕೊಂಡು ಬರುವಂಥವ್ರಿಗೆ ಅವ್ರ ಹೆಂಡತಿಗೆ ಯಾರು ಅವರ ಮನೆ ಕಡೆಯವರು ಅವ್ರ ಅಣ್ಣ ತಮ್ಮಂದಿರು ಕೊಟ್ಟಿರುವಂಥ ಜಾಗದಲ್ಲಿ ಒಂದು ಸರ್ಕಾರ ಒಂದು ಜಾಗವನ್ನು ಅದನ್ನು ಪಡೆದು ಆ ಜಾಗದ ಬದಲಾಗಿ ಬೇರೆ ಕಡೆ ಜಾಗ ಕೊಟ್ಟಿರೋದು ಅದೊಂದು ವಿಚಾರ ಅವರ ಸಿದ್ದರಾಮಯ್ಯ ಹೆಂಡತಿಗೆ ಆಗಿತ್ತು. ಅದನ್ನಿಟ್ಕೊಂಡು ಇವರು BJP ನಾಯಕರು ಏನೋ ಮೂಡ ಹಗರಣ ಅಂತ ಹೇಳ್ಕೊಂಡು ಸಿದ್ದರಾಮಯ್ಯ ಮೇಲೆ ಏನೇನೋ ಧ್ವನಿ ಎತ್ತಿದ್ರು. ಇವ್ರ ಕೈ ಆಗಲಿಲ್ಲ ವಿಧಾನಸಭೆಯಲ್ಲಿ ಧ್ವನಿ ಎತ್ತಕ್ಕೆ ಅಂತ ಹೇಳಿ ಮಧ್ಯದಲ್ಲಿ ರಾಜ್ಯಪಾಲರನ್ನು ಎಂಟ್ರಿ ಮಾಡಿದ್ರು. ಇದೇ ಕೇಂದ್ರದಲ್ಲಿ BJP ಸರ್ಕಾರ ಇರೋದ್ರಿಂದ ಎಲ್ಲ ರಾಜ್ಯಗಳಲ್ಲಿ ಯಾವ ವಿರೋಧ ಪಕ್ಷ ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ಬೇರೆ ಪಕ್ಷ BJP ಪಕ್ಷ ಬಿಟ್ಟು ಎಲ್ಲೆಲ್ಲಿದೆಯೋ ಮೋದಿ ಸಾಹೇಬ್ರನ್ನ ಆಟಿಸ್ತಾ ಇರೋದು ಆಟನೇ ಇದು. ರಾಜ್ಯಪಾಲರ ಮುಖಾಂತರವಾಗಿ ಅವ್ರಿಗೆ ಕಿರುಕುಳ ಕೊಡೋದು, ಬೀಳಿಸೋದು ಮತ್ತು ಈ BJP ನಾಯಕರಿಗೆ ಕುಳಿಸೋದು, ಈ ರೀತಿ ನಡೀತಾ ಇದೆ. ಎಷ್ಟೋ ಸಂದರ್ಭಗಳಲ್ಲಿ ನೀವು ನೋಡಿದ್ದೀರ, ಎಲ್ಲ ರಾಜ್ಯದಲ್ಲಿ ಹೀಗೆ ನಡೀತಿರೋದು. ಇವ್ರ ಯೋಗ್ಯತೆಗಳಿಗೆ ಅಭಿವೃದ್ಧಿ ಮಾಡೋ ಮುಖಗಳಲ್ಲ. ಇವರು ಯೋಗ್ಯತೆಗೆ, ಮೋದಿ ಸಾಹೇಬರ ಯೋಗ್ಯತೆಗೆ ಉದ್ಧಾರ ಮಾಡ್ತಿದ್ದಾನೆ ಅಂತ ಹೇಳಿ ಕೋಟಿ ಕೋಟಿ ಹಣ ತಿಂತಿದ್ದಾರೆ. ಐಷಾರಾಮ ಜೀವನ ಮಾಡಿಕೊಂಡು ಪ್ರತಿನಿತ್ಯ ಲಕ್ಷಾಂತರ ರೂಪಾಯಿದು ಕೋಟುಗಳು, ಸಿಂಪಲ್ ಲಿವಿಂಗ್ ಅಂತಾರೆ. ಯಾರು ನನ್ನ ಮಗನ ಒಂದು ಮೆಟ್ಟಲು ಹೊಡೆದು ತೋರಿಸ್ತೀವಿ ಬನ್ನಿ ಸಿಂಪಲ್ ಲಿವಿಂಗ್ ಅಂತ. ಲಕ್ಷಾಂತರ ರೂಪಾಯಿದು ಸೂಟುಗಳು, ಆ ಬಟ್ಟೆಗಳು, ಯಾರ್ದು ಕಷ್ಟಪಟ್ಟು ದುಡಿದ್ರೆ 1 ಲಕ್ಷ ರೂಪಾಯಿ ಅಲ್ಲ, 1,000 ರೂಪಾಯಿ ದುಡಿದ್ರೆ ಕಷ್ಟಪಟ್ಟು ಬೆವರು ಸುರಿಸಿ ಒಂದು ಬಿಸ್ನೆಸ್ಸಲ್ಲಾಗಲಿ ಒಂದು ವ್ಯಾಪಾರದಲ್ಲಾಗಲಿ 1,000 ರೂಪಾಯಿ ಬೆಲೆ ಗೊತ್ತಿದ್ರೆ ಈ ನಾಲ್ಕು ನನ್ನ ಮಕ್ಕಳಿಗೆ ಗೊತ್ತಾಗ್ತಾಯಿತ್ತು. ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿಕೊಂಡು ಇವತ್ತು ನಮ್ಮ 60 ವರ್ಷ 70 ವರ್ಷದಿಂದ ರಾಜಕೀಯದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಬರೀ 72 ಲಕ್ಷ 52 ಲಕ್ಷ ಕೋಟಿ ಅಷ್ಟೇ ದೇಶದ ಸಾಲ ಮಾಡಿಕೊಂಡು ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ ಸಾಲ ಮಾಡಿತ್ತು. ಹಾಗೆ ಜೀವನ ಮಾಡಿಕೊಂಡು ಇರೋ ಸಂದರ್ಭದಲ್ಲಿ ಈ ಮಹಾಪುರುಷ ಬಂದು ಸುಮಾರು ಅಂದರೆ 200 ಲಕ್ಷ ಕೋಟಿ ಸಾಲ ಮಾಡಿ ಇವತ್ತು ನಮ್ಮ ದೇಶದ ಸಾಲ 250 ಲಕ್ಷ ಕೋಟಿ ದಾಟೋಗಿದೆ. ಇದ್ರ ಬಗ್ಗೆ ಯಾವ ನನ್ನ ಮಗನಾದರೂ ದೇಶ ಅಭಿವೃದ್ಧಿ ಆಗ್ತಾಯಿದ್ದಾನೆ ಅಂತ ನೋಡಿ ಆ ನನ್ನ ಮಕ್ಕಳಿಗೆ ಮೆಟ್ಟಲು ಹೊಡೆದು ಇದ್ರ ಬಗ್ಗೆ ಕೇಳಿ ಫಸ್ಟು. ದೇಶ ಅಭಿವೃದ್ಧಿ ಆಗಿದ್ರೆ ಸಾಲ ಮಾಡ್ಕೊಂಡು ಹೋದ್ರೆ, ಸಾಲ ಮಾಡಿ ಯಾರು ನನ್ನ ಮಗ ಆದರೂ ಹಬ್ಬ ಮಾಡ್ತಾನೆ, ಸಾಲ ಮಾಡ್ದಂಗೆ ಮಾಡ್ತಾನೆ ನೋಡು, ಅವನು ನಿಜವಾದ ಒಂದು ಅಭಿವೃದ್ಧಿ ಆಗ್ತಿರುವಂಥ ವ್ಯಕ್ತಿ ಅಂತ ಹೇಳ್ಬೋದು. ಈ ರೀತಿ ಇವರು ಎಲ್ಲ ಕಡೆನೂ ಒಂದು ಇರೋ ಸರ್ಕಾರ ಬೀಳಿಸ್ಕೊಂಡು ಸುಳ್ಳು ಹೇಳಿಕೆಗಳು ಹೇಳ್ಕೊಂಡು ಸುಳ್ಳು ಪ್ರಚಾರಗಳು ಮಾಡಿಕೊಂಡು ಇಡೀ ದೇಶ ಹಾಳು ಮಾಡ್ತಿದ್ದಾರೆ. ಇವತ್ತು ದೇಶದಲ್ಲಿ ಆಗ್ತಾ ಇರುವಂಥ ಕೆಲವೊಂದು ಪ್ರಕೃತಿ ವಿಕೋಪಗಳ ಬಗ್ಗೆ ಇವರು ಗಮನ ಹಾಕ್ತಿಲ್ಲ.
ಯುವಕರಿಗೆ ಒಂದು ಕೆಲಸ ಕೊಡೋ ರೀತಿಯಲ್ಲಿ ಇವ್ರು ಗಮನ ಹಾಕ್ತಿಲ್ಲ. ನಮ್ಮ ದೇಶದಲ್ಲಿರುವಂಥ ಎಷ್ಟೋ <clears throat> company ಕಾರ್ಖಾನೆಗಳು ಬೇರೆ ಅವ್ರದ್ದು ಅವ್ರ ದೇಶದಲ್ಲಿ ಹೊರಟೋಗಿದ್ದಾವೆ. ಯಾಕಂದರೆ ಇಲ್ಲಿ ಕಟ್ಟುವಂಥ ಟ್ಯಾಕ್ಸ್ಗೆ ಯಾವನೊಬ್ಬನೂ ಅಭಿವೃದ್ಧಿ ಆಗಲ್ಲ. ಎಲ್ಲ ಸುಮಾರು ಕಂಪ್ನಿಗಳು ಹೋಗ್ಬಿಟ್ಟಿದ್ದಾವೆ. ಸುಮಾರು ಜನ ಹಣವಂತರು ಒಂದು ಅವರು ಹಣ ಹಾಕಿ ಒಂದು 100 ಜನಕ್ಕೆ 1000 ಜನಕ್ಕೆ ಹಾಕಿ ಕೆಲಸ ಕೊಡುವಂಥವ್ರು ಈಗ ಅಷ್ಟು ಟ್ಯಾಕ್ಸ್ ಕಟ್ಕೊಂಡು ನಾವೇನೇ ಮಾಡ್ಬೇಕಂತ ಹೇಳಿ ಸುಮ್ಮನೆ ಜಮೀನುಗಳ ಮೇಲೆ ಹಾಕ್ಕೊಂಡು ಸುಮ್ಮನೆ ಆರಾಮಾಗಿ ಕೂತ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಸುಳ್ಳು ಸುಳ್ಳು ಹೇಳಿಕೆಗಳು ಮಾಡಿಕೊಂಡು ರಾಜಕೀಯ ಎಲ್ಲಿ ಬೇರೆ ಸರ್ಕಾರಗಳಿದಾವೋ ಅಲ್ಲೆಲ್ಲ ಕೋಮುಗಲಭೆ ಸೃಷ್ಟಿ ಮಾಡೋದು ಈ ಒಂದು ಗುರಿ ಆಗಿಬಿಟ್ಟಿದೆ. ಸ್ನೇಹಿತರೆ, ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನೀವು ನಡ್ಕೊಂಡ್ರೆ ಪರವಾಗಿಲ್ಲ. ಈ ಅದರಲ್ಲಿ ನಮ್ಮ ರಾಜ್ಯದಲ್ಲಿ ತುಂಬ ಗಲಭೆಗಳು ಸೃಷ್ಟಿ ಮಾಡ್ತಿದ್ದಾರೆ ನಾಲಾಯಕ್ BJP ನಾಯಕರು. ಅವನು ಯಾರೋ ಪ್ರತಾಪ್ ಸಿಂಹ ಅಂತ ಅವನು ಹೇಳ್ತಾನೆ, ಈ ಗಲಭೆಗೆ ಸೃಷ್ಟಿ ಮಾಡೋದನ್ನು ನಿಲ್ಸೋದು ಬಿಟ್ಟು ನಾವು ಒಂದೇ ಏಟ್ ಹಾಕಿದ್ರೆ ನಾವು 10 ಏಟ್ ಹಾಕ್ತೀವಿ ಅಂತ ಹೇಳೋದು ಮುರಿತಾನೆ. ಲೇ ಬೋಸಡಿಕೆ ನನ್ನ ಮಗನೇ, ನಿನ್ನ ಪೀರಿಯಡಲ್ಲಿ ಏನು ಬೆಳೆಸಿದ್ಯಾ, ಏನು ಡೆವಲಪ್ ಮಾಡಿದ್ಯಾ, ಅದ್ರ ಬಗ್ಗೆ ಯೋಚನೆ ಮಾಡು. ಒಂದು ಸಮಾಜದಲ್ಲಿ ಉಂಟಾಗ್ತಿರುವಂತಹ ಗಲಭೆಗಳನ್ನು ನಿಲ್ಸೋಕ್ಕೆ ಪ್ರಯತ್ನ ಪಡು. ಅದನ್ನು ಬಿಟ್ಟು ನೀನು ಈ ರೀತಿಯ ಸ್ಟೇಟ್ಮೆಂಟ್ ಕೊಡೋದು ನೀನು ಯಾವ ನಾಲಾಯಕ್ ನನ್ನ ಮಗ ನೀನು. ರಾಜಕಾರಣಿಗಳಂದರೆ ಒಂದು ನಾಯಕತ್ವ ಇರೋವನು ಒಂದು ಯಾವುದೇ ರೀತಿಯ ಗಲಭೆಗಳನ್ನು ಉಂಟು ಮಾಡೋದಲ್ಲ, ಇರೋ ಗಲಭೆ ನಿಲ್ಲಿಸಬೇಕು. ಅದು ಸರಿಯಾದ ನಾಯಕತ್ವ ಇರುವಂತಹ ಲಕ್ಷಣಗಳು. ಏನೋ ಈ ನನ್ನ ಮಕ್ಕಳು ಹೇಳೋದೇ ನಡ್ಕೋಬೇಕಂತ ಅನ್ನೋ ರೀತಿಯಲ್ಲಿ ಯುವಕರಲ್ಲಿ ಒಂಥರ ಗಲಭೆಗಳು ಸೃಷ್ಟಿ ಮಾಡ್ತಾಯಿದ್ದಾರೆ. ಇವತ್ತು ನಾಗಮಂಗಲದಲ್ಲಿ ನಡೆದಿರುವಂತಹ ಒಂದು ಕೃತ್ಯದಿಂದ ಇವತ್ತು ಸುಮಾರು ಜನಕ್ಕೆ ಸ್ಟೇಷನಲ್ಲಿ ಹಾಕಿದ್ದಾರೆ. ಅವ್ರಿಗೆ ಯಾವಾಗ ಬಿಡ್ತಾರೋ ಯಾವಾಗ ಬಿಡಲ್ವೋ ಹೇಳೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಸ್ಟೇಷನ್ಗೆ ಹೋದರೆ ನಿಮ್ಮ ಮಕ್ಕಳಾಗ್ಬೋದು, ನಿಮ್ಮ ಅಣ್ಣ ತಮ್ಮಂದಿರು ಆಗ್ಬೋದು, ಯಾವನೊಬ್ಬನು ನಿಮಗೆ ಬಿಡ್ಸೋಕ್ಕೆ ಬರಲ್ಲ. ಸುಮ್ಮನೆ ಜಾತಿ ರಾಜಕೀಯ ಮಾಡ್ಕೊಂಡು ಹೆಸರಲ್ಲಿ ಇವರು ರಾಜಕೀಯ ಮಾಡಿಕೊಂಡು ಸ್ಟೇಟ್ಮೆಂಟ್ಗಳು ಬಂದು TV ಮೇಲೆ ಮುಂದೆ ಬಂದು ಕೊಡ್ತಿದ್ದಾರೆ. ಅದು ನಿಜ ಅಂದ್ಕೊಂಡು ನೀವೇನಾದರೂ ಬಲಿಪಶುರಾದರೆ ನಿಮಗೆ ಬಿಡಿಸ್ಕೊಂಬರೋಕ್ಕೆ ನಿಮ್ಮ ಸಂಸಾರಗಳು ಹಾಳಾಗ್ತವೆ, ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ನೋಡ್ತಾ ಇದ್ದೀರಾ, ಒಂದು ದರ್ಶನ್ ಜೊತೆ ಹೋಗಿ ಸ್ಟೇಷನ್ಗೆ ಯಾರೋ ಒಬ್ಬನು ಕರೆದಾನಂತ ಹೇಳಿ, ಹೀರೋ ಅಂತ ಹೇಳಿ ಅವನ ಜೊತೆ ಹೋಗಿರೋರು ಸಂಕಷ್ಟಕ್ಕೆ ಹೋಗಿ ಒಂದು ಕುಟುಂಬ ಅಂತೂ ನಾಶನ ಆಯಿತು. ಅವ್ರ ಮಗ ಸ್ಟೇಷನ್ಗೆ ಹೋಗಿದ್ದಾನಂತ ತಿಳ್ಕೊಂಡು ಅವರಪ್ಪ ಹೃದಯಾಘಾತ ಬಂದು ಸತ್ತೋಗ್ಬಿಟ್ಟ. ಎಷ್ಟು ಗೋಲು ನೋಡ್ತಾ ಇದ್ದೀರಾ. ಅಂಥ ಸಂದರ್ಭಗಳಲ್ಲಿ ಈ ನೀವು ಕೋಮುಗಲಭೆಗಳಲ್ಲಿ ಏನಾದರೂ ಈ ರಾಜಕಾರಣಿಗಳ ಮಾತುಗಳನ್ನ ಕೇಳಿಕೊಂಡು TV ಚಾನಲ್ಗಳಲ್ಲಿ ಬರುತ್ತಾ ಸುದ್ದಿಗಳನ್ನ ನೋಡಿಕೊಂಡು ನೀವು ಏನಾದರೂ ಹೋಗಿದ್ದೀರಂದರೆ <clears throat> ಮುಗೀತು ನಿಮ್ಮ ಕತೆ. ಅರ್ಥ ಮಾಡ್ಕೊಳ್ಳಿ. ಯಾವ ಕೇಸ್ಗಳಲ್ಲಿ ಜೀವನ ಪೂರ್ತಿ ಕೋರ್ಟು ಕಚೇರಿ ಅಂತ ಹತ್ತಬೇಕಾಗುತ್ತೆ, ಸುತ್ತಾಡಬೇಕು. ಆ ಟೈಮಲ್ಲಿ ಯಾವ ನನ್ನ ಮಗ ನಿಮ್ಗೆ ಕಾಪಾಡಲ್ಲ. ಇವತ್ತು ಕಷ್ಟದಲ್ಲಿದ್ದರೆ ಅಣ್ಣ ತಮ್ಮಂದ್ರೆ ಆಗಲ್ಲ, ಅರ್ಥ ಮಾಡ್ಕೊಳ್ರು. ಇನ್ನು ಯಾವ ಜಾತಿಗೆ ಕಾಪಾಡುತ್ತೆ, ಯಾವ ಇದು ಕಾಪಾಡುತ್ತೆ ನೋಡಿ. ಎಲ್ಲ ಕುಲದವ್ರಿಗೆ ಎಲ್ಲರಿಗೂ ದೇವರು ಒಬ್ಬರೇ ಅಷ್ಟೇ, ನಾಮಗಳು ಹಲವು ಇಟ್ಕೊಂಡಿದ್ದಾರೆ ಅಷ್ಟೇ. ಇವತ್ತು ಹಿಂದೂಗಳು ಮುಸ್ಲಿಮ್ಸ್ ದರ್ಗಾಗಳು ಹೋಗ್ತಾರೆ, ಮಸೀದಿಗಳು ಹೋಗ್ತಾ ಇದ್ದಾರೆ. ಅದೇ ರೀತಿ ಮುಸ್ಲಿಮ್ಸರು ಎಷ್ಟು ದೇವಸ್ಥಾನಗಳು ಹೋಗ್ತಾ ಇದ್ದಾರೆ, ಎಷ್ಟೋ ಒಂದು ಕೆಲವೊಂದು ಒಂದು ಪ್ರಸಿದ್ಧವಾದ ತೀರ್ಥಯಾತ್ರೆಗಳಿಗೆ ಮುಸ್ಲಿಮ್ಸರು ಕೂಡ ಹೋಗ್ತಿದ್ದಾರೆ. ಈ ರೀತಿ ಸಹಬಾಳ್ವೆಯಿಂದ ಅವ್ರಿಗೆ ಯಾವ ಇಷ್ಟ, ಈ ಭೂಮಿ ಮೇಲೆ ಹುಟ್ಟಿರೋನು ಯಾವ ದೇಶ, ಯಾವ ದೇವ್ರಿಗೆ ಯಾರು ಬೇಕಾದರೂ ಪ್ರಾರ್ಥನೆ ಮಾಡ್ಬೋದು. ಅದು ಅವ್ರಿಗೆ ಸಂಬಂಧಪಟ್ಟಿರೋದು. ಅವರಲ್ಲಿರುವಂಥ ಭಕ್ತಿಯಿಂದ, ಅವ್ರಿಗೆ ಇರುವ ನಂಬಿಕೆ ಮೇಲೆ ಈ ರೀತಿ ಮಾಡ್ತಿದ್ದಾರೆ. ಇವತ್ತು ಎಷ್ಟು ಹಿಂದೂಗಳು ಒಂದು ಕ್ರಿಶ್ಚಿಯನ್ಸ್ ಆಗಿ ಕನ್ವರ್ಟ್ ಆಗ್ತಿದ್ದಾರೆ, ಕ್ರಿಶ್ಚಿಯನ್ಸ್ ದೇವರುಗಳಿಗೆ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ, ಚರ್ಚ್ಗಳಿಗೆ ಹೋಗ್ತಾ ಇದ್ದಾರೆ. ಎಷ್ಟು ಸುಮಾರು ST, SC, SC, ST ಇದರಲ್ಲಿ ಸುಮಾರು 90ರಷ್ಟು ಜನ ಇವತ್ತು ಚರ್ಚ್ಗಳಿಗೆ ಹೋಗ್ತಿದ್ದಾರೆ ಶ್ರದ್ಧೆಯಿಂದ. ಹೆಣ್ಮಕ್ಳು ನೋಡಿದ್ರೆ ಎಷ್ಟು ಸಂತೋಷ ಆಗುತ್ತೋ, ಎಷ್ಟು ನೀಟಾಗಿ ರೆಡಿ ಆಗಿಬಿಟ್ಟು SC ಹೆಣ್ಮಕ್ಳು ಇವತ್ತು ಶ್ರದ್ಧೆಯಿಂದ ತಯಾರಾಗಿಬಿಟ್ಟು ಚರ್ಚ್ಗಳಿಗೆ ಹೋಗ್ತಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇದನ್ನು ಕಾಪಾಡ್ಕೋಬೇಕು ಫಸ್ಟು. ನಮ್ಮ ಹಿಂದೂ ಸಂಪ್ರದಾಯ ಬಿಟ್ಟು ಹೋಗ್ತಿದ್ದಾರಲ್ವ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾಕೆ ಇವ್ರಿಗೆ ಏನು ಕುಂದು ಕೊರತೆ ಆಯಿತು? ಇವತ್ತು ದೇವಸ್ಥಾನಗಳಿಗೆ ಹೋದರೆ SC ಹೆಣ್ಮಕ್ಳಿಗೆ SC ಜನ ಅಂತೇಳಿ ನೀವು ಗೌರವ ಕೊಡಲ್ಲ. ಅದಕ್ಕೆ ಅವ್ರಿಗೆ ಇಷ್ಟ ಆಗ್ತಾ ಇದ್ದಾರೆ, ಚರ್ಚ್ಗಳು ಹೋಗ್ತಿದ್ದಾರೆ. ಹೋಗ್ಲಿ ಬಿಡಿ, ಏನು ತಪ್ಪಿದೆ? ಆ ರೀತಿ ಈ ರೀತಿ ನಡೆಯುವಾಗ ಅವರವರ ಇಷ್ಟ, ಅವರವರ ಆಚರಣೆಗಳು, ಅವ್ರಿಗೆ ಯಾವ ದೇವ್ರ ಮೇಲೆ ನಂಬಿಕೆ ಇದು ಮಾಡ್ಕೊಂಡು ಹೋಗ್ತಾರೆ. ಇವಾಗ ಗಣೇಶ ಚತುರ್ಥಿಯಲ್ಲಿ DJ ಹಾಕ್ಸ್ಕೊಂಡು ಕುಣಿತಾರೆ, ಕುಣೀಲಿ ಬಿಡಿ. ಅವರು ಆವತ್ತು ಸಂತೋಷ ಬಂದಿರುತ್ತೆ, ಹೋಗ್ಲಿ ಬಿಡಿ. ಅದನ್ನು ಅಡ್ಡಿಟ್ಕೊಂಡು ಮುಸ್ಲಿಮ್ಸ್ ಯುವಕರಲ್ಲಿ ರೊಚ್ಚಿಗೆ ಎಬ್ಬಿಸೋದು, ಅವರಲ್ಲಿ ಗಲಾಟೆಗಳು ತರಿಸೋದು, ಮತ್ತು ಇವರು ಈದ್ ಮಿಲಾದ್ ಮೇಲೆ ಏನೋ ಒಂದು ಆಚೆ ಒಂದು ಪ್ರಯೋಗ ಡಿಸ್ಪ್ಲೇ ಥರ ಇವರು ಜೆಂಡಾಗಳು ಎತ್ಕೊಂಡು ಹೋಗಿದ್ದಾರೆ ಅಂತ ಇವ್ರ ಮೇಲೆ ಕೋಪ ತರಿಸೋದು, ಇವೆಲ್ಲ ಮಾಡೋದ್ರಿಂದ ತಾವು ಒಂದು ಸಮಸ್ಯೆಗೆ ಬೀಳ್ತೀರ ನಿಮ್ಮ ಜೀವನದಲ್ಲಿ. ಫಸ್ಟ್ ಹಣ ಸಂಪಾದನೆ ಮಾಡೋದು ಕಲೀರಿ, ನಿಮ್ಮ ಸಂಸಾರಗಳನ್ನು ಕಾಪಾಡ್ಕೊಂಡು ಹೋಗೋದನ್ನು ಕಲೀರಿ. ಕಷ್ಟದಲ್ಲಿದ್ದಾಗ ಯಾವನೊಬ್ಬನೂ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿ ಯುವಕರಲ್ಲಿ ಇದು ಇವರು ಹಾಕ್ತಾ ಇರುವ ಗಾಳಕ್ಕೆ ನೀವು ಬೀಳ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಏನಾದರೂ ಮಾಡಲಿ, ಅದನ್ನು ಈ ರೀತಿ ಗಲಭೆಗಳು ನಡೀತದನ್ನು ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ ನನ್ನ ಮಕ್ಕಳು. ಕಾಂಗ್ರೆಸ್ ಸರ್ಕಾರ ಬಂದು ಮುಸ್ಲಿಮ್ಗೆ ಸಪೋರ್ಟ್ ಮಾಡ್ತಿದೆ, ಕಾಂಗ್ರೆಸ್ ಅವ್ರು ಬಂದು ಮುಸ್ಲಿಮ್ಸ್ ಆಗ್ತಿದೆ ಅಂತ. ಅವ್ರ ಪಾಡಿಗೆ ಅವ್ರು ಇದ್ದಾರೆ. ಏನೋ ಕಾಂಗ್ರೆಸ್ ಬಂದು ಮುಸ್ಲಿಮ್ಸ್ ಮನೆಗಳಿಗೆ ಏನು ಊಟ ಫ್ರೀಯಾಗಿ ಪುಕ್ಸಟಾಗಿ ಹಾಕ್ತಾ ಇದ್ದಾರಾ? ಏನಿಲ್ಲ, ಅವ್ರ ಪಾಡಿಗೆ ಅವ್ರು ದುಡಿತಾ ಇದ್ದಾರೆ, ಅವ್ರ ಪಾಡಿಗೆ ಅವ್ರು ಇದ್ದಾರೆ. ಈ ನನ್ನ ಮಕ್ಕಳು ಕೊಡೋ ಸ್ಟೇಟ್ಮೆಂಟ್ಗಳಿಗೆ ಯಾಕೆ ಬಲಿಪಶು ಆಗ್ತೀರಾ? ಇದು ತುಂಬ ಜಾಗ್ರತೆವಾಗಿರಿ. ಇವತ್ತು ನಮ್ಮ ರಾಜ್ಯದಲ್ಲಿ ಒಂದು ಕೋಮುಗಲಭೆ ರಾಜ್ಯನೇ ಆಗೋಗ್ಬಿಟ್ಟಿದೆ. ಈ ನನ್ನ ಮಕ್ಕಳು ಕೆಲವರು ಯುವಕರಿಗೆಲ್ಲ ಸಂಸದರು ಮಾಡಿಬಿಟ್ಟು ಈ ರೀತಿ ಸಮಸ್ಯೆ ಆಗಿದೆ. ತುಂಬ ಎಚ್ಚರವಾಗಿರಿ. ಇವರ ಮಾತುಗಳು ಕೇಳ್ಕೊಂಡು ಹೋದರೆ ನಿಮ್ಮ ಜೀವನಗಳು ಹಾಳಾಗ್ತವೆ. ನಮಸ್ಕಾರ, ಧನ್ಯವಾದಗಳು.